ರಂದು ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಉದ್ಘಾಟನೆ ಆಯಿತು. ಎಂ ಮಹಾದೇವನವರ ಮಾನಸಪುತ್ರರಾದ ಪ್ರತಿಧ್ವನಿ ಪ್ರಸಾದ್ ರವರು ಈ ಸಂಘಟನೆಯ ನೇತೃತ್ವವನ್ನು ವಹಿಸಿ ರಾಜ್ಯದ ಉದ್ದಗಲಕ್ಕೂ ಕಾರ್ಯಕ್ರಮಗಳನ್ನ ರೂಪಿಸಿ ಕನ್ನಡದ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾನು ಕೂಡ ನಂಜನಗೂಡಿನಲ್ಲಿ ಕೆಲವೊಂದು ಕ್ಷೇತ್ರದಲ್ಲಿ ನನ್ನ ಹೋರಾಟವನ್ನು 8 ವರ್ಷಗಳಿಂದ ನನ್ನೆಲ್ಲ ಸ್ನೇಹಿತರ ಸಹಕಾರದೊಂದಿಗೆ ಮುನ್ನಡೆಸ್ಕೊಂಡು ಬಂದಿದ್ದೇನೆ. ಹಾಗಾಗಿ ಈ ವರ್ಷ ನನ್ನ ಅಧ್ಯಕ್ಷತೆಯ ಕೊನೆಯ ವರ್ಷ ಅವಧಿಯಾಗಿದೆ. ಮುಂದಿನ ವರ್ಷ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಎಂಬ ಮನದಾಸದೊಂದಿಗೆ ಈ ಸಂಘಟನೆಯನ್ನ ಕೀರ್ತಿ ಚಂದ್ರವಾಡಿ ಅವರಿಗೆ ಮುಂದಿನ ಅಧ್ಯಕ್ಷತೆಯನ್ನ, ಈ ತಾಲೂಕಿನ ಅಧ್ಯಕ್ಷತೆಯನ್ನ ಅವರು ವಹಿಸ್ತಾ ಇದ್ದೀನಿ. ಏಕಂತಂದ್ರೆ ಒಂದು ಸಂಘಟನೆ ಅಧ್ಯಕ್ಷರಾದಾಗ ಇಲ್ಲ ಒಂದು ಯಾವುದೇ ವಿಧಾನದಲ್ಲಿ ಅಧ್ಯಕ್ಷತೆ ಆದಾಗ ಅವ್ರು ಇರೋವರೆಗೂ ಅಧ್ಯಕ್ಷತೆಯನ್ನ ಮುನ್ನಡೆಸ್ಕೊಂಡು ಬರ್ತಾರೆ. ಹಾಗಾಗಬಾರ್ದು. ಅಧಿಕಾರ ಮತ್ತು ಎಲ್ಲ ವಿಚಾರದಲ್ಲೂ ಸಮಾನವಾಗಿ ಎಲ್ಲರಿಗೂ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನನ್ನ ಅಧ್ಯಕ್ಷತೆಯನ್ನು ಈ ವರ್ಷ ಕೊನೆಗೊಳಿಸ್ಕೊಂತ ಇದ್ದೀನಿ. ಆದ್ರೆ ಸಂಘಟನೆಯಲ್ಲಿ ನಿರಂತರವಾಗಿರ್ತೀನಿ ಅಂತ ತಮ್ಮ ಮುಖಾಂತರ ಹೇಳ್ತಾ, ನಮ್ಮ ಸಂಘಟನೆಯಲ್ಲಿ 13ನೇ ತಾರೀಕು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಪ್ರತಿ ವರ್ಷ ಕನ್ನಡ ಧ್ವನಿ ಪ್ರಶಸ್ತಿ ಅಂತ ಪುರಸ್ಕೃತರಿಗೆ ಪುರಸ್ಕೃತ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಬಾರಿ ಯೋಧರು ಮತ್ತೆ ರೈತರು ಹಾಗೂ ನಿಮ್ಮ ಪತ್ರಿಕಾ ಕ್ಷೇತ್ರದಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡು ಒಟ್ಟು 20 ಜನಗಳಿಗೆ ಕನ್ನಡ ಧ್ವನಿ ಪ್ರಶಸ್ತಿಯನ್ನ ವಿತರಣೆ ಮಾಡ್ತೀವಿ. ಹಾಗಾಗಿ ನಂಜನಗೂಡಿನ ಮಹಾಜನತೆ ಹಾಗೂ ಪತ್ರಕರ್ತ ರಾದ ತಾವುಗಳು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ.